ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಮನೆಯಲ್ಲಿಟ್ಕೊಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿಗೆ ಇದೀಗ ಸಂಕಷ್ಟ ಎದುರಾಗ್ತಾ ಇದೆ. ನಿರೀಕ್ಷಣಾ ಜಾಮೀನು ಸಲ್ಲಿಕೆ ಮಾಡಿದ್ರು, ಅದು ಕ್ಯಾನ್ಸಲ್ ಆಗಿತ್ತು. ಇನ್ನೊಂದು ಕಡೆಯಲ್ಲಿ ಗಡಿಪಾರು ಆದೇಶವನ್ನ ನೀಡಲಾಗಿತ್ತು. ಇದೀಗ ಮತ್ತೊಂದು ಸಂಕಷ್ಟ. ಏನಪ್ಪಾ ಅದು ಸಂಕಷ್ಟ? ಜಾಮೀನಿಗಾಗಿ ಹೈಕೋರ್ಟ್ ಮೊರೆ ಹೋಗೋದಕ್ಕೆ ತಿಮರೋಡಿ ನಿರ್ಧಾರವನ್ನ ಮಾಡಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ತಿಮರೋಡಿ ನಿರೀಕ್ಷಣಾ ಜಾಮೀನು ಅರ್ಜಿ ರದ್ದು ಮಾಡಿದ್ದ ಜಿಲ್ಲಾ ಕೋರ್ಟು ಜಾಮೀನು ಅರ್ಜಿಯನ್ನ ತಿರಸ್ಕರಿಸಿದ್ದ dakshina kannada ಸತ್ರ ನ್ಯಾಯಾಲಯ. ಹೀಗಾಗಿ ಜಾಮೀನಿಗಾಗಿ ಹೈಕೋರ್ಟ್ ಮೊರೆ ಹೋಗೋದಕ್ಕೆ ತಿಮರೋಡಿ ಸಜ್ಜಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇಂದು ಜಾಮೀನಿಗಾಗಿ ಹೈಕೋರ್ಟ್ ಅರ್ಜಿ ಸಲ್ಲಿಕೆ ಸಾಧ್ಯತೆ. ಯಾರ ಕೈಗೂ ಸಿಗದೆ ನಾಪತ್ತೆ ಆಗಿದ್ದಾರೆ ತಿಮರೋಡಿ. ಯಾವುದೇ ಕ್ಷಣದಲ್ಲಿ ತಿಮರೋಡಿ ಬಂಧನ ಸಾಧ್ಯತೆ. ನಿರೀಕ್ಷಣಾ ಜಾಮೀನು ರದ್ದು ಹಿನ್ನೆಲೆ ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಮಾಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇವರಿಗೆ ಜಿಲ್ಲಾ ಸತ್ರ ನ್ಯಾಯಾಲಯ, dakshina kannada ಸತ್ರ ನ್ಯಾಯಾಲಯದಲ್ಲಿ ನಿರೀಕ್ಷಣಾ ಜಾಮೀನು ಏನು ಸಲ್ಲಿಕೆ ಮಾಡ್ಕೊಂಡು ಕೂತಿದ್ರು ಅದು ಕ್ಯಾನ್ಸಲ್ ಆಗಿದೆ, ತಿರಸ್ಕಾರ ಆಗಿದೆ. ಇನ್ನೊಂದು ಕಡೆಯಲ್ಲಿ ಇವರು ಅಜ್ಞಾತವಾಸ ಮಾಡ್ತಾ ಇದ್ದಾರೆ. ಎಲ್ಲಿದ್ದಾರೆ ಏನು ಎತ್ತ ಗೊತ್ತಿಲ್ಲ. ಗ್ರೇಟ್ ಎಸ್ಕೇಪ್ ಅನ್ನಂಗೆ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲಿ ಇವರನ್ನ ಅರೆಸ್ಟ್ ಮಾಡಬಹುದಾದ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಇವರು ಇದೀಗ ಕಾನೂನು ಹೋರಾಟಕ್ಕೆ ಮುಂದಾಗಿರೋದು, ಜಾಮೀನಿಗಾಗಿ ಹೈಕೋರ್ಟ್ ಮೊರೆ ಹೋಗೋದಕ್ಕೆ ನಿರ್ಧರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸಂಕಷ್ಟ ಎದುರಾಗಿರೋದು. ಹೈಕೋರ್ಟ್ನಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಹೈಕೋರ್ಟ್ನಲ್ಲಿ ಜಾಮೀನು ಸಿಗುತ್ತಾ ಆ ಸಿಗಲ್ವಾ, ಅಲ್ಲಿ ಏನು ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈಗ ಕಾದ್ ನೋಡ್ಬೇಕಾಗುತ್ತೆ. ಬಟ್ ಇವರು ಕಾನೂನು ಹೋರಾಟವನ್ನ ಮಾಡ್ತೀನಿ ಅಂತ ಇದೀಗ ಮುಂದಾಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ತಿಮರೋಡಿ ನಾಪತ್ತೆಯಾಗಿ ಸುಮಾರು ದಿನ ಆಯಿತು. ಇಲ್ಲಿವರೆಗೂ ಎಲ್ಲಿದ್ದಾರೆ ಅಂತ ಕಂಡುಹಿಡಿಯೋದ್ರಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಅವರು ಕಾನೂನು ಹೋರಾಟ ಮಾಡೋದಕ್ಕೆ ಮುಂದಾಗ್ತಾ ಇರೋದು. ಒಟ್ಟಿನಲ್ಲಿ ತ್ರಿಶಂಕು ಪರಿಸ್ಥಿತಿಯಲ್ಲಿ ತಿಮರೋಡಿ ಇದ್ದಂಗೆ ಕಾಣಿಸ್ತಾ ಇದೆ ಆದಿತ್ಯ.
ಆ ನೀತಿ ನಿಜವಾಗ್ಲೂ ಹೌದು. ತಿಮರೋಡಿಯವರು ನಾಪತ್ತೆಯಾಗಿ ಸುಮಾರು ಇಪ್ಪತ್ತೈದು ದಿನಗಳೇ ಕಳೆದಿದೆ. ಒಂದು ಏರ್ ಗನ್ ಮನೆಯಲ್ಲಿ ಇಟ್ಟಂತಹ ಒಂದು ಪ್ರಕರಣ ಇಷ್ಟರ ಮಟ್ಟಿಗೆ ಅವರಿಗೆ ಸಂಕಷ್ಟವನ್ನ ತಂದೊಡ್ಡುತ್ತೆ ಅನ್ನುವಂಥದ್ದನ್ನ ಅವರು ಕೂಡ ಊಹಿಸಿರ್ಲಿಲ್ಲ. ಹಾಗಾಗಿ ಮೂರು ಬಾರಿ ವಿಚಾರಣೆಗೆ ಬೆಳ್ತಂಗಡಿಯ ಪೊಲೀಸರು ನೋಟಿಸ್ ಅನ್ನ ನೀಡಿದ್ರು ಕೂಡ ಅವರು ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಸೊ ಅವ್ರು ಮಂಗಳೂರಿನ ಸತ್ರ ನ್ಯಾಯಾಲಯದಲ್ಲಿ ಅವರಿಗೆ ಜಾಮೀನು ಸಿಗುತ್ತೆ ಅನ್ನುವಂಥ ರೀತಿಯ ನಿರೀಕ್ಷೆಯಲ್ಲಿದ್ರು. ಆದ್ರೆ ಆ ಜಾಮೀನು ಕೂಡ ಆ ಜಾಮೀನು ಅರ್ಜಿ ಕೂಡ ವಜಾ ಆಗಿರುವಂತದ್ದು. ಸೊ ಹಾಗಾಗಿ mahesh shetty timarodi ಅವರನ್ನ ಈಗ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಬೆಳ್ತಂಗಡಿ ಪೊಲೀಸರು ಬಂಧಿಸುವಂತ ಸಾಧ್ಯತೆ ಇದೆ. ಸೊ ಅವ್ರು ಎಲ್ಲಿದ್ದಾರೆ ಅನ್ನೋದನ್ನ ಬೆಳ್ತಂಗಡಿ ಪೊಲೀಸರು ಸದ್ಯ ಜಾಲಾಡ್ತಾ ಇದ್ದಾರೆ. ಅವರ ಆಪ್ತರು, ಸಂಬಂಧಿಕರು, ಕುಟುಂಬಸ್ಥರು, ಸೊ ಇವರಿಂದ ಏನಾದ್ರೂ ಮಾಹಿತಿ ಸಿಗುತ್ತಾ ಅನ್ನುವಂತ ರೀತಿಯಲ್ಲೂ ಕೂಡ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಈ ನಡುವೆ ತಿಮರೋಡಿ ಅವರು ಹೈಕೋರ್ಟ್ ಮೆಟ್ಟಿಲೇರೋದಕ್ಕೆ ಸಜ್ಜಾಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ. ಸೊ ಹೈಕೋರ್ಟ್ ಮೂಲಕವಾದ್ರೂ ಜಾಮೀನು ಪಡೆಯೋದಕ್ಕೆ ಪ್ರಯತ್ನವನ್ನ ಪಡೆಯುವಂತ ಸಾಧ್ಯತೆ ಇದೆ, ಪ್ರಯತ್ನ ಪಡುವಂತ ಸಾಧ್ಯತೆ ಇದೆ. ಸೊ ಇದಕ್ಕೂ ಬೇಕಾದ ತಯಾರಿಗಳನ್ನ ಕೂಡ ಅವರ ಪರವಾದ ವಕೀಲರು ಮಾಡ್ತಾ ಇದ್ದಾರೆ. ಇನ್ ಕೇಸ್ ಹೈಕೋರ್ಟ್ ನಲ್ಲೂ ಕೂಡ ಜಾಮೀನು ಸಿಗದೆ ಹೋದಂತ ಸಂದರ್ಭದಲ್ಲಿ ಮುಂದಕ್ಕೆ ತಿಮರೋಡಿ ಅವರು ಪೊಲೀಸರ ಮುಂದೆ ಅಥವಾ ನ್ಯಾಯಾಲಯಕ್ಕೆ ಶರಣಾಗುವಂತ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ಕೂಡ ಹೇಳಲಾಗ್ತಾ ಇದೆ.
ಆದಿತ್ಯ, ಏನು ಇದಕ್ಕೆ ಸಂಬಂಧಪಟ್ಟಂತೆಗೆ ಪೊಲೀಸರು ಏನು ಹೇಳ್ತಾರೆ ಅಂದ್ರೆ, ಒಬ್ಬ ವ್ಯಕ್ತಿ ಇಪ್ಪತ್ತಿಪ್ಪತ್ತೈದು ದಿನದಿಂದ ಕಾಣಿಸ್ತಾ ಇಲ್ಲ ಅಂತ ಅಂದಾಗ ಯಾವ ಥರ ಅವ್ರ ತನಿಖೆಯನ್ನು ಮಾಡ್ತಾ ಇದ್ದಾರೆ ಅಂತ?
ಆ ನೀತಿ ಹೌದು, ಪೊಲೀಸರು ಕೂಡ ಯಾಕಂದ್ರೆ ಒಂದು ಪ್ರಕರಣ ಮಾತ್ರ ಅಲ್ಲ, ಗಡಿಪಾರು ಆದೇಶ ಕೂಡ ಆಗಿತ್ತು. ಈಗ ತಾತ್ಕಾಲಿಕ ಅದಕ್ಕೆ ತಡೆ ಇದೆ, ಬಟ್ ಸ್ಟಿಲ್ ಅದು ಆ ಏನ್ ಆದೇಶ ಆಗಿತ್ತು ಆ ಸಂದರ್ಭದಲ್ಲೂ ಕೂಡ ಒಂದು ಆದೇಶ ಆದಾಗ ಅವ್ರಿಗೊಂದು ಹೋಗಿ ಅದನ್ನ ತಲುಪಿಸಬೇಕಾಗುತ್ತೆ ನೋಟಿಸ್ ಅನ್ನ, ಅದಕ್ಕೆ ಆದೇಶವನ್ನ. ಸೊ ಈ ನಿಟ್ಟಿನಲ್ಲೂ ಕೂಡ ಪೊಲೀಸರು ಅವರನ್ನ ಸಾಕಷ್ಟು ಬಾರಿ ಹುಡುಕಾಟ ಮಾಡಿದ್ರು ಕೂಡ ಅವರ ಸಂಪರ್ಕಕ್ಕೆ ಅವರು ಸಿಕ್ಕಿರ್ಲಿಲ್ಲ. ಸೊ ಮನೆಗೆ ಈ ಅಕ್ರಮ ಶಸ್ತ್ರಾಸ್ತ್ರ ಪ್ರಕರಣ ಸಂಬಂಧ ಹೋದ ಸಂದರ್ಭ ಇಲ್ಲದ ಸಂದರ್ಭ ಮೂರು ಬಾರಿ ಅವರ ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ರು. ಇನ್ನು ಗಡಿಪಾರು ಆದೇಶ ನಿಮಿತ್ತ ಅವರು ಬೆಂಗಳೂರು ಮತ್ತು ಚಿಕ್ಕಮಗಳೂರು ಭಾಗದಲ್ಲಿ ತಿಮರೋಡಿ ಅವರಿಗೋಸ್ಕರ ಬಹಳ ಹುಡುಕಾಟ ನಡೆಸಿದ್ರು. ಯಾಕಂದ್ರೆ ತಿಮರೋಡಿ ಅವರಿಗೆ ಚಿಕ್ಕಮಗಳೂರು ಭಾಗದಲ್ಲೂ ಕೂಡ ಸಾಕಷ್ಟು ಆಪ್ತರಿದ್ದಾರೆ, ಬೆಂಗಳೂರು ಭಾಗದಲ್ಲೂ ಕೂಡ ಅವರು ಇದ್ದಾರೆ, ಹೈಡೌಟ್ ಆಗಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಪೊಲೀಸರಿಗಿತ್ತು. ಹಾಗಾಗಿ ಅಲ್ಲಿ ಸಾಕಷ್ಟು ಹುಡುಕಾಟ ಮಾಡಿದ್ರು ಕೂಡ ಅವರ ಮೊಬೈಲ್ ನಂಬರ್ ಅಂದ್ರೆ ಟವರ್ ಡಂಪ್ ಮೂಲಕವೂ ಕೂಡ ಅವರ ಎಕ್ಸಾಕ್ಟ್ ಲೊಕೇಶನ್ ಅನ್ನ ಪಡೆಯೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದು ಸಾಧ್ಯವಾಗಿರ್ಲಿಲ್ಲ. ತಿಮರೋಡಿ ಅವರ ಮೊಬೈಲ್ ಕೂಡ ಯಾರಿಗೂ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಅವರ ನಂಬರ್ ಕೂಡ ಸ್ವಿಚ್ ಆಫ್ ಆಗಿದೆ ಅನೇಕ ದಿನಗಳಿಂದ. ಹಾಗಾಗಿ ಪೊಲೀಸರು ಈಗ ಈ ನಡುವೆ ಅಂದ್ರೆ ಮೂರು ನೋಟಿಸ್ ಅನ್ನ ನೀಡಿದ್ರು ಕೂಡ ಅವರ ವಿಚಾರಣೆಗೆ ಹಾಜರಾಗದ ಸಂದರ್ಭ ಅವರನ್ನ ಅರೆಸ್ಟ್ ಮಾಡುವಂತ ರೈಟ್ಸ್ ಪೊಲೀಸರಿಗೆ ಇದೆ. ಸೊ ಆ ನಿಟ್ಟಿನಲ್ಲೂ ಕೂಡ ಪ್ರಯತ್ನವನ್ನ ಪಟ್ಟಂತ ಸಂದರ್ಭದಲ್ಲೂ ಕೂಡ ಅವರ ಅವರು ಸಿಕ್ಕಿರ್ಲಿಲ್ಲ. ಸೊ ಈಗ ಜಾಮೀನು ಅರ್ಜಿ ಕೂಡ ವಜಾ ಆಗಿದೆ. ಹಾಗಾಗಿ ಪೊಲೀಸರು ಹುಡುಕಾಟವನ್ನ ಕೂಡ ತೀವ್ರಗೊಳಿಸಿದ್ದಾರೆ. Mahesh Shetty Timarodi ಅವರು ಈ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿ ಆಗಿರುವಂತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ಅಂದ್ರೆ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಅಂತ ಕರ್ಕೊಂಡು ಹೋದ ಸಂದರ್ಭ ಅವರಿಗೆ ಅವರ ಅರೆಸ್ಟ್ ಆಗಿತ್ತು, ನ್ಯಾಯಾಂಗ ಬಂಧನ ಕೂಡ ಆಗಿತ್ತು. ಹಾಗಾಗಿ ಮತ್ತೆ ಅದೇ ರಿಸ್ಕ್ ಅನ್ನ ತೆಗೆದುಕೊಳ್ಳೋದಕ್ಕೆ ಅವರು ಕೂಡ ತಯಾರಿರದಿರುವಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ನಿಟ್ಟಿಗೋಸ್ಕರ ಎಲ್ಲ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ. ಸೊ ಜಾಮೀನು ಭವಿಷ್ಯ ಏನಾಗುತ್ತೆ ಇದರ ಆಧಾರದಲ್ಲಿ ತಿಮರೋಡಿ ಅವರ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಇನ್ ಕೇಸ್ ಹೈಕೋರ್ಟ್ ನಲ್ಲೂ ಕೂಡ ಯಾವುದೇ ರೀತಿಯ ಒಂದು ಪೂರಕ ಅಂದ್ರೆ ಪಾಸಿಟಿವ್ ಆಗಿ ಏನಾದ್ರು ಡೆವಲಪ್ಮೆಂಟ್ ಆಗದೆ ಹೋದ್ರೆ ಮುಂದಕ್ಕೆ ಅವರು ಶರಣಾಗ್ತಾರೆ ಅನ್ನುವಂಥ ಮಾಹಿತಿ ಇದೆ ನೀತಿ.
Thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.